ನನ್ನ ಹೆಸರು ಭಾಗ್ಯಲಕ್ಷ್ಮಿ. ನಾನು bangalore ಇನಲ್ಲಿ ಗೌತಮ ನಗರ್ ಎಂಬ ಜಾಗದಲ್ಲಿ ವಾಸಿಸುತ್ತೇನೆ.
ಯೇಸುಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ದೀಪಾ ಅಂತ.
2016ನಲ್ಲಿ ನಮ್ಮ ತಂಗಿ ಮಗನಿಗೆ ಮದುವೆ ಆಯಿತು. ನಾವೆಲ್ಲ ತೂತುಕುಡಿ ಅಂತ ಒಂದು ಊರಿಗೆ ಹೋಗಿದ್ದು. ಹೋಗುವಾಗ ನಮ್ಮ ಅಕ್ಕ ತಂಗಿ, ನನಗೆ 3 ಅಕ್ಕ 3 ತಂಗಿ ಇದ್ದಾರೆ, ಅಣ್ಣ ಇದ್ದಾರೆ, ಎಲ್ಲರೂ ಬಂದಿದ್ದರು. ಎಲ್ಲರೂ ನಮ್ಮ ಚೆನ್ನಾಗೇ ಇದ್ದೋ. ಹಣ ಚೌಟ್ರಿ ಶುದ್ಧನೇ ಇಲ್ಲ, ಬಾತ್ರೂಮ್ನು ಶುದ್ಧ ಇಲ್ಲ, ಬೆಡ್ಡು ಶುದ್ಧ ಇಲ್ಲ, ಏನಿಲ್ಲ. ಎಲ್ಲರೂ ಅಲ್ಲೇ ಮಲಗಿದರು, ಅವ್ರಿಗೆ ಏನೂ ಆಗಿಲ್ಲ. ನನಗೆ ಮಾತ್ರ ತಲೆಯಲ್ಲಿ ಅದು ಏನೋ ರೋಗ ಅಂಟ್ಕೊಂಡು ತುಂಬ ಕಷ್ಟಪಟ್ಟೆ.
ನಮ್ಮ ತಾಯಿಯವರು ಕಳೆದ 1.5 ವರ್ಷದವರೆಗೂ Pemphigus vulgaris ಅಂತ ಒಂದು ಚರ್ಮ ರೋಗದಿಂದ ತುಂಬಾ ಬಳಲ್ತಾ ಇದ್ದರು. ಇದು ಸ್ಟಾರ್ಟ್ ಆದಾಗ ನಮಗೆ ಆ ನೋವಿನ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಫಸ್ಟ್ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋದ್ವಿ. ಹೋಗಿ ಕೇಳಿದಾಗ ಅವರು ಅಷ್ಟು ಸೀರಿಯಸ್ನೆಸ್ ಏನೋ ಅವ್ರಿಗೂ ಇದ್ರ ಬಗ್ಗೆ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ ನಮಗೆ, ಆದರೆ ಅವರು ಅಷ್ಟು ಜಸ್ಟ್ ಒಂದು ಆ್ಯಂಟಿಬಯೋಟಿಕ್ ಕೊಟ್ಟು ಕಳಿಸಿದ್ರು. ಸುಮಾರು ದಿನ ತಗೊಂಡ್ರೆ ಅದನ್ನು, ಆಮೇಲೆ ಅದ್ರೂ ಒಂಚೂರು ಕೂಡ ಕಡಿಮೆನೇ ಆಗಿಲ್ಲ.
ಇನ್ನೊಂದು ಸತಿ ಹೋದೆ, ನೀವು ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಬೇಕಂತ ಹೇಳಿದರು. ನಮ್ಮ ಸ್ಕಿನ್ ಡಾಕ್ಟ್ರು ಚೆನ್ನಾಗೇ ನೋಡಿಬಿಟ್ಟು, ಇದು ಲಾಂಗ್ ಟರ್ಮಲ್ಲಿ ಹೋಗೋದು, ಸಡನ್ನಾಗಿ ಹೋಗಲ್ಲ, ನಿಮ್ಮ ಸ್ಕಿನ್ನೇ ಎಫೆಕ್ಟ್ ಆಗಿರೋದು, ಯೂರಿನಲ್ಲಿ ಏನಿಲ್ಲ, ಬ್ಲಡ್ಡಲ್ಲಿ ಏನಿಲ್ಲ, ಏನು ತೊಂದರೆ ಇಲ್ಲ, ಸ್ಕಿನ್ ಲೇಯರಲ್ಲಿ ಇದೆ, ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು.
ನಾನು ಕೇಳಿದೆ, ಟಫ್ ಪ್ರಾಬ್ಲಮ್ ಅಂದರೆ ಇದು ಡಾಕ್ಟರ್ ಎಷ್ಟು ತಿಂಗಳಾಗ್ಬೋದು ಅಥವಾ ಎಷ್ಟು ವರ್ಷ ಆಗ್ಬೋದು ಅಂತ ಕೇಳಿದೆ. ಅವ್ರು ಹೇಳಿದ್ರು 8 ತಿಂಗಳಾಗ್ಬೋದು, 1 ವರ್ಷ ಆಗ್ಬೋದು ಅಥವಾ 2 ವರ್ಷ ಆಗ್ಬೋದು, ಅದು ಹೇಳಲಿಕ್ಕಾಗಲ್ಲ, ನೀವು ಈಗ ಸದ್ಯಕ್ಕೆ ಟ್ರೀಟ್ಮೆಂಟ್ ನಾವು ಕೊಡೋದನ್ನು ತಗೊಳ್ಳಿ ಅಂತ ಅಷ್ಟು ಮಾತ್ರ ಹೇಳಿದ್ರು ನಮಗೆ. ನಾವು ತಗೊಂಡ್ವಿ, ಕಡಿಮೆ ಆಗುತ್ತೆ ತಗೊಂಡಾಗ, ಒಂದು ಅಲ್ಲಲ್ಲಿ ಬರುತ್ತೆ ಮೈಯಲ್ಲಿ, ಮತ್ತೆ ಕಡಿಮೆ ಆಗುತ್ತೆ. ಪ್ರತಿ ತಿಂಗಳು ಹೋಗ್ಬೇಕು ಅವ್ರ ಹತ್ರ, ಔಷಧಿ ಕೊಡ್ತಾರೆ ತೊಗೊಂಬರ್ತೀವಿ, ಆಯಿಂಟ್ಮೆಂಟ್ ಕೊಡ್ತಾರೆ ತೊಗೊಂಬರ್ತೀವಿ. ಆಗೆಲ್ಲ ನಮ್ಗೆ ಇದ್ರ ಬಗ್ಗೆ ಏನೂ ಒಂಚೂರು ಗೊತ್ತೇ ಇರಲಿಲ್ಲ. ಆದರೆ ಪ್ರತಿ ಸಲ ಒಂದು ಚಿಕ್ಕ ಒಂದು ಡಾಟಷ್ಟು ಗುಳ್ಳೆ ಬಂದಾಗಲೂ ಕೂಡ ಅವರು ಅಷ್ಟು ಬಳಲ್ತಾ ಇದ್ರು ಅಂದರೆ, ಕೊನೆಗೆ ನೋಡಿದ್ರೆ ಫುಲ್ಲು ಮೈ ಫುಲ್ಲು ಅಷ್ಟು ಚರ್ಮನೇ ಕಿತ್ತು ಬರೋ ಥರ ನೋಡಿದ್ರೆ ನಮಗೇನೆ ಮೈಯಲ್ಲಿ ಎಲ್ಲೂ ಚರ್ಮನೇ ಕಾಣಲ್ಲ, ಫುಲ್ಲ ಚರ್ಮ ಕಿತ್ತು ಕಿತ್ತು ಬಂದರೆ ಹೆಂಗಿರುತ್ತೆ ಆ ಥರನೇ ನಾವು ಲಾಸ್ಟಲ್ಲಿ ನಾವು ನೋಡಿದ್ದು.
ನಾನು ಒಂದು ಸತಿ ಕೈ ಊಣಿ ನಾನು ಎದ್ದೊಳ್ಬೇಕಂತ ಮಾಡಿದ್ರೆ ಚರ್ಮ ಹಂಗೆ ಕಿತ್ಕೊಂಡು ಬಂತು. ಡಾಕ್ಟ್ರ್ ಏನಂದರು, ನೀವು ಏನು ಪ್ರೆಷರೇ ಕೊಡಬಾರ್ದು ನಿಮ್ಮ ಮೈಗೆ ಅಂತ ಹೇಳಿಬಿಟ್ರು.
ನಮಗೆ ಏನು ಮಾಡೋದಂತಲೇ ಗೊತ್ತಾಗಿರಲಿಲ್ಲ. ಕೊನೆಗೆ ಸರಿ, ಇದು ಅಲೋಪತಿನಲ್ಲಿ ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳ್ತಾರೆ, ಆದರೆ ಒಂದ್ಸಲ ಹೋಮಿಯೋಪತಿ ಟ್ರೈ ಮಾಡಿ ಅಂತ ಹೇಳಿದಾಗ ಹೋಮಿಯೋಪತಿನೂ ಟ್ರೈ ಮಾಡಿದ್ವಿ.
ಅವರು ಡಾಕ್ಟ್ರ್ ಕೊಟ್ಟ ಔಷಧಿಗೆ ಸರಿ ಹೋಯ್ತು. ಇದ್ರೂ ಆ ಡಾಕ್ಟ್ರು ಒಂದು ಊರಲ್ಲಿ ಇದ್ದಾರೆ, ನಾವು ಒಂದು ಊರಲ್ಲಿ. ಅವರು ಕರೆಕ್ಟಾಗಿ ಔಷಧಿ ಮುಗಿಯೋ ತನಕ ಆಮೇಲೆ ಸಿಕ್ಕಲ್ಲ ಅವರಿಗೆಲ್ಲೋ. ಅವರು ಪ್ರೊಫೆಸರ್, ಎಲ್ಲೋ ಹೋಗ್ತಾರೆ ಬರ್ತಾರೆ, ಒಂದೊಂದು ಸತಿ ಇರಲ್ಲ, ಆ ಥರ ಇತ್ತು. ಆವಾಗ ಸ್ವಲ್ಪ ಲೇಟ್ ಆಯಿತು. ಲೇಟ್ ಆಗುವಾಗ ನನ್ನ ಕಾಲೆಲ್ಲ ಬೊಬ್ಬೆ ಬಂತು, ಚಪ್ಪಲಿನೂ ಹಾಕೋಕ್ಕಾಗಲ್ಲ, ಏನೂ ಹಾಕೋಕ್ಕಾಗಲ್ಲ. ಆಮೇಲೆ ಔಷಧಿ ಬಂತು, ಆ ಬೊಬ್ಬೆ ಎಲ್ಲ ಹೋಯಿತು. ಈ ಥರ ಇತ್ತು. ಸರಿ, ನಾವೇ ಒಂದು ಸತಿ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹೋದೆ. ಹೋಗಿದ್ದರೆ ಅವರು ಏನೂ ಆಗಲ್ಲ, ಇದು ತೀರಾ ವಾಸಿಯಾಗುತ್ತೆ, ಔಷಧಿ ಕೊಡ್ತೀನಿ, ಏನು ಚಿಂತೆ ಬೇಡಮ್ಮ, ನೀವು ಕಾಫಿ ಮಾತ್ರ ಕುಡಿಬೇಡ ಅಂತ ಹೇಳಿದರು. ಬೇರೆ ಎಲ್ಲ ಊಟ ಮಾಡಿ ಕಾಫಿ ಮಾತ್ರ ಕುಡಿಬೇಡ. ಸರಿ ಅಂತ ನಾನು ಕಾಫಿ ಕುಡಿದಿಲ್ಲ, ಮಾತ್ರೆ ಔಷಧಿ ನುಂಗಿದೆ. ಅಲ್ಲಿಂದ ಬಂದು ಮಾರನೇ ದಿವಸನ ಇನ್ನು 2 ದಿವಸ ಬಿಟ್ಟು ಅಷ್ಟೇ ನನಗೆ ಗೊತ್ತು.
ಅವರೆಷ್ಟು ಕಷ್ಟಪಟ್ಟಿದ್ದಾರಂದರೆ ಮೈ ಮೇಲೆ ಒಂಚೂರು ಬಟ್ಟೆನೇ ಇಲ್ಲ. ಅವ್ರು full and full bed ridden ಥರ ಆಗೋದ್ರು. ಎದ್ದೇಳಕ್ಕೆ ಆಗಿಲ್ಲ ಅವ್ರಿಗೊಂಚೂರು. ಒಂದು ಕಡೆಯಿಂದ ಇನ್ನೊಂದು ಕಡೆ ತಿರ್ಗಕ್ಕಾಗಲ್ಲ, ಇನ್ನೊಂದು ಕಡೆಯಿಂದ ಈ ಕಡೆ ತಿರ್ಗಕ್ಕಾಗಲ್ಲ.
ಕಾಲು ಮಡ್ಚಕ್ಕೂ ಆಗಲ್ಲ, ಸ್ಟ್ರೈಟ್ ಮಾಡೋಕ್ಕೂ ಆಗಲ್ಲ, ಆ ಥರ ಇತ್ತು. ಯಾರಾದರೂ ಒಬ್ಬರು ಮಡಚಬೇಕು, ಒಬ್ಬರು ಸ್ಟ್ರೈಟ್ ಮಾಡಬೇಕು.
ಕುತ್ಕೊಳ್ಳೋ ಜಾಗದಲ್ಲಿ ಫುಲ್ಲು ಆ ಥರ ಚರ್ಮ ಫುಲ್ ಕಿತ್ತು ಕಿತ್ತು ಬಂದಿರ್ತಾಯಿತ್ತು. ಕೈ ಹಿಂಗೆ ಇಡೋಕ್ಕಾಗಲ್ಲ, ಕೈಯಲ್ಲಿಟ್ಟರು ನನಗೇನೋ ಒಂಥರ ಆಗುತ್ತೆ ಅಂತ ಹಿಂಗೆ ಮಾಡ್ತಾರೆ, ಸ್ಕಿನ್ ಹಾಗೆ ಬರುತ್ತೆ. ಕಾಲಲ್ಲಿ ಎಲ್ಲೋ ಅವ್ರ ಕೈ ಒಂದು ಅವ್ರ ಕೈಯೇ ಇನ್ನೊಂದು ಕೈ ಮೇಲೆ ಇಡೋಕ್ಕಾಗಲ್ಲ, ಆ ಥರ ಅವರು ಕಷ್ಟಪಟ್ಟಿದ್ದಾರೆ. ನಮಗೆ ಈ ಡಿಸೀಸ್ ಏನಪ್ಪ ಇದು, ಜ್ವರ ಬರುತ್ತೆ, ಹಾರ್ಟ್ ಅಟ್ಯಾಕ್ ಅಂದರೆ ನಮ್ಗೆ ಗೊತ್ತು ಈ ಥರ ಇರುತ್ತೆ ಅಂತ. ಆದರೆ ಈ ಡಿಸೀಸು ಏನಂತ ನಮಗೆ ಡೀಟೇಲ್ ಏನೂ ಗೊತ್ತಿರಲಿಲ್ಲ. ಒಂದು ಹೋಮಿಯೋಪತಿ ಡಾಕ್ಟ್ರ್ ಮಾತ್ರ ಹೇಳಿದ್ರು, ಇದು Pemphigus vulgaris, ಇದು ಸ್ವಲ್ಪ ಸೀರಿಯಸ್ ಕಂಡೀಷನ್ನು, ನೀವು ಇದು ಔಷಧಿ ಕೊಟ್ಟರು ಸರಿ ಆಗ್ಬೋದು ಅಥವಾ ಆಗದೆ ಇರ್ಬೋದು, ಇದು ಹೇಳೋಕ್ಕಾಗಲ್ಲ ಆ ಥರ ಹೇಳಿದ್ರು. ಹಂಗೂ ಇಲ್ಲ ಹಿಂಗೂ ಇಲ್ಲ ಆ ಥರ. ಅವಾಗ ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ಏನಿದು Pemphigus vulgaris ಅಂತ. ಅವಾಗ ಗೊತ್ತಾಯ್ತು ನಮಗೆ ಇದು ಲಕ್ಷದಲ್ಲಿ 10 ಜನರಿಗೆ ಮಾತ್ರ ಅಷ್ಟೇ ಬರೋದು, ಇಂಗ್ಲೀಷ್ ಮೆಡಿಸಿನಲ್ಲಿ ಕಂಪ್ಲೀಟಾಗಿ ಇದು ಕ್ಯೂರ್ ಇಲ್ಲ, ಮತ್ತು ಹೋಮಿಯೋಪತಿನಲ್ಲಿ ಆಗ್ಬೋದು ಅಷ್ಟೇ.
ನಾನು ಏನೋ ಊಟ ತಿಂಡಿ ಏನೂ ಮಾಡಿಲ್ವಂತೆ.
8 ಜುಲೈ ನಾವು ನಮ್ಮ ಮತ್ತೆ ಸ್ಕಿನ್ ಡಾಕ್ಟ್ರ್ ಹತ್ರನೇ ಹೋಗಿ ಈ ಥರ ಇದೆ ನೋಡಿ ಅವ್ರ ಕಂಡೀಷನ್ನು, ನಾವೇನು ಮಾಡಬೇಕು ನಮ್ಗೆ ಗೊತ್ತಿಲ್ಲ ಅಂತ ಹೋಗಿ ನಾವು ಅವ್ರ ಹತ್ರ ಕೇಳಿದ್ವಿ. ಅವಾಗ ಅವ್ರು ಹೇಳಿದ್ರು, ಇಷ್ಟು ಸಿವಿಯರ್ನೆಸ್ ಇಟ್ಕೊಂಡು ಮನೇಲಿ ನೋಡೋಕ್ಕಾಗಲ್ಲ, ಅವ್ರಿಗೆ ಮತ್ತೆ ಇನ್ಫೆಕ್ಷನ್ ಆದರೆ ಇನ್ನೂ ಕಷ್ಟ ಆಗುತ್ತೆ, ಅದರಿಂದ ನೀವು ಹಾಸ್ಪಿಟಲೈಸ್ ಮಾಡಿ, ಆಗ ಸ್ವಲ್ಪ ನಮಗೂ ಏನು ಮಾಡ್ಬೋದಂತ ನಾವು ನೋಡ್ಬೋದು, ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಹೇಳಿದ್ರು.
ನನಗೆ ಶೇಷಾದ್ರಿಪುರಮಲ್ಲಿರೋ ಅಪೋಲೋ ಹಾಸ್ಪಿಟ್ಲಿಗೆ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡೋದ್ರು. ಅಂದ ಆ್ಯಂಬುಲೆನ್ಸಲ್ಲಿ ನಾನು ಒಂದು ಕಷ್ಟಪಟ್ಟೆ, ನನಗೆ ನೋವುತ್ತೆ ನೋವುತ್ತೆ ಅಂತಲೇ ಹೋದೆ. ಆಮೇಲೆ ಅಲ್ಲಿ ಹೋದರೆ ಏನು ಮಾಡಿದ್ರೋ ನನಗೆ ಗೊತ್ತಿಲ್ಲ, ಅದು ನಮ್ಮ ಮಕ್ಕಳಿಗೆ ಗೊತ್ತು. ಒಂದೊಂದು ಜಾಗದಲ್ಲೂ ಔಷಧಿ ಆಗುವಾಗ ಇಡೀ ಹಾಸ್ಪಿಟ್ಲಿಗೆ ಸೌಂಡ್ ಕೇಳಿದೆ, ಆ ಥರ ಕಿರ್ಚಿದ್ದೇನೆ. ಇಡೀ ಹಾಸ್ಪಿಟ್ಲಿಗೆ ಸ್ಮೆಲ್ ಬಂದಿದೆ, ಒಂದು ದುರ್ವಾಸನೆ ಬಂದರೆ ಹೆಂಗಿರ್ತದೆ ಆ ಥರ ಇತ್ತು.
ಅವಾಗ ಹೇಳಿದೆ ನಾನು, ಅಮ್ಮ ನೀವು ಸ್ಕಿನ್ ಡಾಕ್ಟ್ರನ್ನೂ ನಂಬೇಡ, ಹೋಮಿಯೋಪತಿನೂ ನೀನು ನಂಬೇಡ, ದೇವರಲ್ಲಿ ಮಾತ್ರ ನಿಮ್ಮ ನಂಬಿಕೆ ಇಡಮ್ಮ, ಅದು ಒಂದೇ ನಿಮಗೆ ಮೆಡಿಸಿನ್ನು, ಇನ್ನೇನು ಮೆಡಿಸಿನ್ನೇ ಇಲ್ಲ ಈ ಲೋಕದಲ್ಲಿ ಅಂತ ಹೇಳಿದಾಗ ಅವ್ರಿಗೆ ಮನಸ್ಸು ಹೇಗಿತ್ತೋ ಗೊತ್ತಿಲ್ಲ. ಯಾಕಂದರೆ ನೋವು ಕಡಿಮೆ ಆದರೆ ಸಾಕು ಅಂತ ಅವ್ರಿರ್ತಾರೆ. ನಾವು ಈ ಥರ ಹೇಳಿದಾಗ ಅವ್ರ ಮನಸ್ಸು ಹೇಗಿತ್ತೋ ನನಗೆ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಿರೋದು ಇಷ್ಟೇ ಅಮ್ಮ, ನೀವು ಆ ದೇವ್ರ ವಾರ್ತೆಯನ್ನು ಮಾತ್ರ ಹಿಡ್ಕೊಳ್ಳಿ, ಅದೊಂದೇ ನಮಗೆ ಫುಲ್ಲು ಸುಖ ಕೊಡೋದು, ಇನ್ಯಾವುದು ಕೊಡಲ್ಲ. ನೀ ಔಷಧಿ ತಿನ್ನಮ್ಮ, ತಿಂದೇ ಬಿಡು, ಅದು ನೀನು ತಿಂದರೂ ಒಂದೇ ತಿಂದೇ ಇದ್ರೂ ಒಂದೇ. ಯಾಕೆಂದರೆ ಅದು ತಗೊಂಡ್ರೂ ಬರುತ್ತೆ, ತಗೊಂಡಿಲ್ಲ ಅಂದರೂ ಬರುತ್ತೆ.
ಆವಾಗ ನಾನು ಹೇಳಿದೆ, ಯಾರಾದರೂ paul dhinakaran ಅವರಿಗೆ ಫೋನ್ ಮಾಡಿ, ನನಗೆ ಅವರು ಜಪ ಮಾಡಿದರೆ ಸರಿ ಹೋಗುತ್ತೆ ಅಂತ ಹೇಳಿದೆ.
ಆವಾಗ ನಾವು prayer ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಮಗೆ ಒಂದು ಸಲ paul dhinakaran ಅಯ್ಯ ಅವರು prayer ಮಾಡ್ತಾರಾ ನಮಗೆ ಒಂದು ಸಲ ಕೇಳಿ ಅಂತ ಹೇಳಿದ್ರು. ಅದು ಒಂದು ಸಂಡೇ 9th July ಅವತ್ತು ನಾವು ಫೋನ್ ಮಾಡಿ ಕೇಳಿದಾಗ ಅವರು ಎಲ್ಲಾದರೂ ಮೀಟಿಂಗಲ್ಲಿ ಇರ್ತಾರೆ, ಒಂದು ಸಲ ಟ್ರೈ ಮಾಡಿ ನಿಮಗೆ ಅಂತ ಒಂದು ನಂಬರ್ ಕೊಟ್ಟರು ನಮಗೆ. ನಾನು ಟ್ರೈ ಮಾಡಿದೆ, ನಮ್ಮ ಅಕ್ಕವ್ರು ಟ್ರೈ ಮಾಡಿದ್ರು, ನಮ್ಮ ಅತ್ತಿಗೆಯವ್ರು ಟ್ರೈ ಮಾಡಿದ್ರು, ನಮ್ಮ ತಾಯಿಯವರು ಕೂಡ ಟ್ರೈ ಮಾಡಿದ್ರು. ಅವತ್ತು ಟ್ರೈ ಮಾಡಿದ್ದು ಸುಮಾರು ಒಂದು 3 ಅವರ್ಸ್ ಟ್ರೈ ಮಾಡಿದ್ವಿ, ಆದರೆ ಸಿಕ್ಕಿಲ್ಲ ನಮಗೆ. ಒಂದು 3:30 to 4 ಆ ಟೈಮ್ ಒಳಗೆ ನಮಗೆ ಒಂದು ಕಾಲ್ ಬಂತು. ಕಾಲ್ ಬಂದಾಗ ನಮಗೆ ಆ ಫೋನ್ ನಾನೇ ರಿಸೀವ್ ಮಾಡಿದ್ದು. ಅವಾಗ ಅವ್ರು ಹೇಳಿದ್ರು, ನಾನು paul dhinakaran ಮಾತಾಡ್ತಾ ಇದ್ದೀನಿ ಅಂತ. ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡ್ದೇನೆ ನಾನು ನಮ್ಮ ತಾಯಿಯವ್ರ ಹತ್ರ ಫೋನನ್ನು ಕೊಟ್ಟು ಹೇಳಿದೆ ನಾನು ಅವ್ರಿಗೆ, ಅಮ್ಮ ಮಾತಾಡ್ತಾ ಇದ್ದಾರೆ, ಮಾತಾಡಿ ನೀವು ಅಂತ ಹೇಳಿ ಅವ್ರ ಹತ್ರ ಕೊಟ್ಟೆ.
ಆವಾಗ ಅಮ್ಮ ನಾನು paul dhinakaran ಮಾತಾಡ್ತೀನಿ ಅಂತ.
Hello?
Hello.
Yes, sister, Paul Dhinakaran here.
ನನಗೆ ಆ ವಾಯ್ಸೇ ನೋಡ್ರಿ, ಇವಾಗ ನಾನು ಹೇಳ್ತಾ ಇದ್ದೀನಿ, ಮೈಯೆಲ್ಲ ಜುಮ್ ಅನ್ನುತ್ತೆ.
Let her be healed in the name of Jesus. Let every weakness come out, every sickness be healed, and the pains disappear.
ಒಂಥರ ಹೀಲ್ ಬಂದಂಗೆ ನನಗೆ ಅವಾಗಲೇ ಫೀಲ್ ಆಯಿತು. paul dhinakaran ಫೋನ್ பண்ணிட்டாருன்னு ಅವಾಗ ಅದು ಒಂದು ಮಾತ್ರ ಹೇಳಿದ್ದೀನಿ. ಆಮೇಲೆ ನಾನು ಏನು ಮಾತಾಡಿದೆ ಏನಂತ ಗೊತ್ತಿಲ್ಲ.
4 ದಿನ ಆದಮೇಲೆ ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ರಿಕವರಿ ಆಗೋ ಚಾನ್ಸಸ್ ಇದೆ ಅನ್ನೋದು ಅವ್ರಿಗೂ ಒಂಥರ ಕಾನ್ಫಿಡೆನ್ಸ್ ಬಂತು. 5ನೇ ದಿನಕ್ಕೆ ಸ್ವಲ್ಪ ಸ್ವಲ್ಪ ಅವ್ರಿಗೆ ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದಾರೆ ನಮಗೆ ಅನ್ನೋದು ಒಂದು ಚೂರು ಚೂರು ಅವ್ರಿಗೆ ಜ್ಞಾನ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಇವಾಗ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಎದ್ದು ನಾನೇ ನಿಂತು ಅಲ್ಲಿಂದ ಇಲ್ಲಿ ನಡಿತೀನಿ, ಆಮೇಲೆ ಹಿಂಗೆ ಬಂದು ಇಲ್ಲಿ ಕೂತ್ಕೊಳ್ತೀನಿ.
ದೇವರ ಕೃಪೆಯಲ್ಲಿ ಅವರಿವತ್ತು ಸಂಪೂರ್ಣ ಗುಣವನ್ನು ಹೊಂದಿ ಇಲ್ಲಿ ಬಂದು ಕೂತು ಸಾಕ್ಷಿ ಹೇಳೋಷ್ಟು ಒಂದು ಸುಖವನ್ನು ಕೊಟ್ಟಿದ್ದಾರೆ. ಅದಕ್ಕೆ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೀನಿ.
ಈ ಥರ ನನಗೆ prayer ಮಾಡಿದೆ. prayer ಟವರಲ್ಲಿ ಇರೋರಿಗೆ ಎಲ್ಲರಿಗೂ ವಿಶೇಷವಾಗಿ paul dhinakaran ಕುಟುಂಬತ್ತಿಗೂ ತುಂಬ ಧನ್ಯವಾದ ಹೇಳ್ತೀನಿ. ನನ್ನ ಥರ ಇರೋ ಮಕ್ಕಳಿಗೆ ಅವರು ಬೇಕು. ಚೆನ್ನಾಗಿ ದೇವರವ್ರ ಸುಖ ಕೊಡಲಿ, ಸಂತೋಷ ಕೊಡಲಿ, ಅವರ ಸೇವೆ ಚೆನ್ನಾಗಿರಲಿ.